ಬೆಟ್ಟಿಂಗ್ ಎಲ್ಲ ಜೋರಾ
ಸರ್? ಬೆಟ್ಟಿಂಗ್ ಎಲ್ಲ ನಡೀತಾ ಇದೆ ಈಗ ಎಲ್ಲ ಕಡೆನೂ. ಈಗ ನಾವು ಈಗ ಜೆ ಡಿ ಎಸ್ ಗೆಲ್ತೀವಿ ಅಂತಾರೆ, ಮತ್ತು ಕಾಂಗ್ರೆಸ್ ನಾವು ಗೆಲ್ತೀವಿ ಅನ್ನೋ ವಿಚಾರಗಳು ಬೆಟ್ಟಿಂಗ್ ಆಲ್ರೆಡಿ ನಡೀತಾವೆ.
ಹ್ಮ್ ಹ್ಮ್ ಹ್ಮ್
ಇನ್ನು ನಾಳೆ ನಾಳೆ ದಿನ ಇನ್ನೂ ಜೋರು ಆಗ್ಬೋದು ಆ ಥರ ಎಲ್ಲ.
ಹ್ಮ್ ಈ ಈ ಸರ್ವೆ ಬಂದ್ಮೇಲೆ ಬೆಟ್ಟಿಂಗ್ ಜೋ ಜೋರಾಗ್ಬೋದಾ?
ಹೌದು ಹೌದು, ಆಗುತ್ತೆ ಸರ್, ಆಗುತ್ತೆ ಆಗುತ್ತೆ ಖಂಡಿತ ಸರ್.
ಹ್ಮ್ ಯಾರಿಗೂ ವರ ಆಗತ್ತೆ ಈ ಬೆಟ್ಟಿಂಗು?
ಯಾರಿಗೆ ಯಾರು ಕಾಂಗ್ರೆಸ್ಸಿಂದ ಪಕ್ಷದ ಕಟ್ಕೋತಾರೆ ಅವ್ರಿಗೆ ವರನೇ ಸರ್.
<laughs> ಓಕೆ.
ಹಾಂ, ಏಕೆಂದರೆ
ಹಂಗಾರೆ ಯೋಗೇಶ್ ಇದೆಲ್ಲ ಸ್ಮಾರ್ಟ್ ಆಗಿ ವರ್ಕ್ ಮಾಡ್ತಾ ಇದಾರೆ. ಹ್ಮ್
ಸ್ಮಾರ್ಟ್ ಅವರು ಇರೋ ಇರೋದು ಈಗ ಯೋಗೇಶ್ವರರು ಸ್ಮಾರ್ಟೇನೆ ಅಂದರೆ ವ್ಯವಹಾರ ಜ್ಞಾನದಲ್ಲಿ ಭಾಳ ಕಿಲಾಡಿ,
ಹ್ಮ್ ಹ್ಮ್ ಹ್ಮ್
ವ್ಯವಹಾರ ಜ್ಞಾನದಲ್ಲಿ ಭಾಳ ಕಿಲಾಡಿ.
ಹ್ಮ್ ಹ್ಮ್ ಏನೇನು ಬೆಟ್ಟಿಂಗ್ ಕಟ್ಕೋತಾ ಇದಾರೆ?
ಈ ಸರ್ ಈಗ ಮಾಮೂಲಿ ಈಗ ಈಗ ಅಮೌಂಟ್ ಕಟ್ಕೋತಾರೆ, ಕುರಿ ಕೋಳಿ ಗದ್ದೆಗಳು, ಮತ್ತು ಟ್ಯಾಕ್ಟ್ರ್ ಮಾ ಟ್ಯಾಕ್ಟ್ರುಗಳು ಕಟ್ಟು ಅಂತಾರೆ, ಇವೆಲ್ಲ ಕೂಡ ಇವೆಲ್ಲ ನಡೀತಾ ಇದೆ.
ಕುರಿ ಕೋಳಿಯಿಂದ ಹೊಲ ಗದ್ದೆ. ಓಹೋ. ಹ್ಮ್ ಹ್ಮ್ ಹ್ಮ್
ಬಟ್ ಇವತ್ತು ನಾಳೆ ಇನ್ನೂ ಚೆನ್ನಾಗೇ ಕಟ್ಟುವಂಥ ವಿಚಾರಗಳು ನಡೀತವೆ.
ಹ್ಮ್ ನಡೀತಾವೆ. ನಿಮ್ ಕಣ್ಗೂ ಬಿದ್ದಿದೆ,
ಹಾಂ ಸರ್,
ನಿಮ್ ಕಣ್ಗೂ ಬಿದ್ದಿದೆ ಬೆಟ್ಟಿಂಗ್ಗಳು.
ಅದೇ ಈಗ ನಡೀತಾ ನಮ್ಮನ್ನೇ ಕೇಳ್ತಾವ್ರಲ್ಲ, ನೀವು ಕಟ್ತೀರಾ ಐದು ಲಕ್ಷನ ಹಿಂಗೆ ಹಿಂಗೆಲ್ಲ ಕೇಳ್ತಾವ್ರೆ.
ಹ್ಮ್ ಹ್ಮ್
ನಾವು ಸರ್ವೆ ನೋಡ್ಕೊಂಡು ಮಾಡಿ ವಿಚಾರ ಮಾಡೋಣ ನೋಡಿ ಹೇಳ್ತೀನಿ. ಇನ್ನೊಬ್ರು ಯಾರು ಸರ್ ಎಷ್ಟಿಲ್ಲ, ಮಾಮೂಲಿ ಈಗ ಅವರು ಅವ್ರು ಗೆಲ್ತೀವಿ ಅಂದ್ರೆ ಸೋಡಿ ಕೊಡ್ತೀವಿ ಅನ್ನೋ ಲೆಕ್ಕಾಚಾರದಲ್ಲಿ ಇರ್ತವೆ.
ಎಷ್ಟಕ್ಕೆ ಎಷ್ಟು? ಹ್ಮ್
ಇಲ್ಲ ಇವರು ಕರೆಕ್ಟ್ ಏನು ನಾವು ಐದು ಲಕ್ಷ ಕಟ್ಟಿ ಅವ್ರು ಐದು ಲಕ್ಷ ಕಟ್ಟಿ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ರೆ ಹಂಗೆ ಕಟ್ತಾರೆ.
ಹ್ಮ್ ಹ್ಮ್
ಈಗ ಮತ್ತೆ ಏನಾರ ಸೋಲೋ ವಿಚಾರಗಳು ಸಂಭವ ಕಂಡ್ರೆ ನಾವ್ಯಾಕೆ ಅಷ್ಟು ಕಟ್ಟಬೇಕು, ನಾವು ಸೋಡಿ ಕಟ್ಟಿ ನೀವು ಇಷ್ಟು ಕಟ್ತೀರಾ ಅಂತ ಕೇಳೋ ಲೆಕ್ಕಾಚಾರನೂ ಬರ್ತದೆ. ಇನ್ನು ಯೋ ಯೋಗೇಶ್ವರ್ದು ಏನಾರ ಗೆಲ್ ಗೆಲುವು ಅನ್ನೋ ವಿಚಾರಗಳು ಕಂಡು ಬಂದ್ಬಿಟ್ರೆ ನಾವು ಸಮ ಸಮ ಕಟ್ಟಲ್ಲ, ನೀವು ಸೋಡಿ ಕೊಡಿ ಇಷ್ಟು ನಾವು ಕಟ್ತೀವಿ ಅನ್ನೋ ಲೆಕ್ಕಾಚಾರ ಬರ್ತದೆ.
ಹ್ಮ್ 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 ಓಕೆ. ಅಂದ್ರೆ ಇವಾಗ ಕಾಂಗ್ರೆಸ್ ಅವ್ರಿಗೆ ಡಿಮ್ಯಾಂಡ್ ಇದೆಯಾ?
ಇದೆ ಸರ್, ಇದೆ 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 ಸರ್.
ಹ್ಮ್ ಇಲ್ಲ, ಈ ಸರ್ವೆಗಳೆಲ್ಲ ಬಂದು ಈಗ ಎನ್ ಡಿ ಅಭ್ಯರ್ಥಿ ಗೆಲ್ತಾರೆ ಅಂದಮೇಲೆ ಎನ್ ಡಿ ಅಭ್ಯರ್ಥಿ ಪರವಾಗಿ ಕಟ್ಟೋರು ಜಾಸ್ತಿ ಇರ್ತಾರೆ ಈಗ.
ಈಗ ಹಾಂ ಹಾಂ ಜಾಸ್ತಿ ಅವರೇ ಈಗ ನಾವೇ ಗೆಲ್ತೀವಿ ಅನ್ನೋ ಒಂದು ಕಾಂಪಿಟೇಷನ್ ಇರೋದಲ್ವಾ?
ಹಾಂ, ಬಟ್ ಓಕೆ, ದುಡ್ಡಂತೂ ಕಾಂಗ್ರೆಸ್ ಮಾಡ್ಕೋತಾರೆ ಹಂಗಾರೆ.
ಹ್ಞೂ ಸರ್, ಮಾಡ್ತಾರೆ ಮಾಡ್ತಾರೆ. ಈಗ ಅದು ಅದರಲ್ಲಿ
ಹ್ಮ್ ಇಲ್ಲ, ಪಕ್ಷದವರು ಅಷ್ಟೇ ಅಲ್ಲ, ಸಾರ್ವಜನಿಕರು ಕಟ್ಟಕ್ಕೆ ಶುರು ಮಾಡ್ಬಿಟ್ಟವ್ರಲ್ಲ.
ಸರ್ ಸಾರ್ವಜನಿಕನೇ ಕಟ್ತಾ ಇರೋದು, ಪಕ್ಷದವರನ್ನೇ ಅಂತ ವಿಚಾರಗಳು ಮಾಡದೇ ಇದ್ರು ಇವ್ರು ಗೆಲ್ತಾರೆ ನೋಡಿ. ಮಂಡ್ಯ ಮಂಡ್ಯನೂ ಕೂಡ ನಡೀತಾ ಇದೆ.
ಹ್ಮ್ ಒಪ್ಪ. ಹಾ
ಹಾಂ, ಮಂಡ್ಯ ಇಲ್ಲಿ ಚನ್ನಪಟ್ಟಣಕ್ಕಿಂತ ಮಂಡ್ಯ ಜಾಸ್ತಿ ಆಗಿದೆ.
ಮಂಡ್ಯ ಮದ್ದೂರ್ ಕಡೆ ಎಲ್ಲ,
ಮದ್ದೂರು, ಮಂಡ್ಯ ಈ ಕಡೆ ಎಲ್ಲ ಜಾಸ್ತಿ.
ಅಂದ್ರೆ ಸುತ್ತಮುತ್ತ ತಾಲೂಕುಗಳು.
ಹೌದು ಸರ್, ಇದು ರಾಜ್ಯ ಮಟ್ಟ ನೋಡ್ತಾ ಇದೆ ಸರ್ ಚನ್ನಪಟ್ಟಣ.
ಹ್ಮ್ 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 ಆದ್ರೂ ನಿಮ್ಗೆ ಹೇಳ್ತೀನಿ, ನೀವು ಈ ಬೆಟ್ಟಿಂಗ್ ಎಲ್ಲ ಹೋಗ್ಬೇಡಿ.
ಹಾಂ ಹ್ಞೂ
ಒಬ್ಬ ಕಾರ್ಯಕರ್ತರು ನೀವು, ಒಬ್ರು ಪಬ್ಲಿಕ್ ಅವರು ಹೋಗ್ಬೇಡಿ.
ಹೌದು ಸರ್, ಹೌದು ಸರ್,
ಬಟ್ ನೋಡೋಣ ಏನಾಗುತ್ತೆ ಅಂತ. ಬಟ್ ಸರ್ವೆ ಮೇಲೆ ಬೆಟ್ಟಿಂಗ್ ಜಾಸ್ತಿ ಆಗ್ತಿದೆ ಅಂತ ನೀವು ಹೇಳ್ತೀರಿ ಹಂಗಾರೆ.
ಹೌದು ಸರ್, ಹೌದು ಸರ್.
ಏನ್ ನಿನ್ನೆಂದ ಎಕ್ಸಿಟ್ ಪೋಲ್ಗಳು ಬರ್ತಾ ಇದೆ ಕೆಲವೊಂದು ಸರ್ವೆಗಳು,
ಈಗ ನಾವಂತೂ ನಾವೇನು ಬೆಡ್ಡಿಂಗ್ ಇಟ್ಕೊಂಡಿಲ್ಲ, ನಾವೇನು ದುಡ್ಡಿನ ಸರಲ್ಲ ಸ್ವಾಮಿ. ಈ ಜನ ಹೇಳೋದ್ನ ಮತ್ತೆ ಕಾರ್ಯಕರ್ತರ ಅವ್ರವ್ರು ಹೇಳೋದ್ನ ಹೊರಗಡೆ ಮತ್ತೆ ಜನಗಳು ಹೇಳೋದ್ನ ನಾನು ನಿಮ್ಮ ಹತ್ರ ಹೇಳ್ತಾ ಇರೋದು.
ಹ್ಮ್ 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 ಅಂದ್ರೆ ಈಗ ನೀವ್ ಹೇಳ್ ಓಕೆ, ಈಗ ನೀವು ಹೇಳ್ತಿರೋದೇನಂದ್ರೆ ಈಗ ನಿನ್ನೆ ಏನ್ ಎಕ್ಸಿಟ್ ಪೋಲ್ಗಳು ಕೆಲವೊಂದು ಸರ್ವೆಗಳು ತೋರಿಸ್ತಾ ಇವೆ ಚನ್ನಪಟ್ಟಣದಲ್ಲಿ ಎನ್ ಡಿ ಎ ಅಭ್ಯರ್ಥಿ ಗೆಲ್ತಾರೆ ಅಂತ, ಅದಾದ್ಮೇಲೆ ಬೆಟ್ಟಿಂಗ್ ಜಾಸ್ತಿ ಆಗಿದೆ, ಅಮೌಂಟು ಜಾಸ್ತಿ ಆಗಿದೆ.
ಈ ಥರ ಪ್ರಶ್ನೆ ಬರ್ತಾ ಇದೆ ಅಂತ. ಹಾಂ, ಹೌದು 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 ಹೌದು, ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ ಅನ್ನೋ ಲೆಕ್ಕಾಚಾರ ಇಟ್ಕೊಂಡು ಆ ಥರ ಮಾಡ್ತಾ ಇರೋದು.
ಹ್ಮ್
ಬಟ್ ಜೆ ಡಿ ಎಸ್ ಇಂದ ಗೆಲ್ಲೋದೇ ಕಾಂಗ್ರೆಸ್ ಸರ್.
ಹ್ಮ್
ಅಲ್ಲಿ ಅಂತರ ಕಮ್ಮಿ ಆದ್ರೂ ಗೆಲ್ಲೋದೇ ಕಾಂಗ್ರೆಸ್.
ಓಹೋ ಹ್ಮ್ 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 ಸ್ಥಳೀಯದಲ್ಲಿ ನೀವೆಲ್ಲ ನೋಡಿರ್ತೀರಿ, ಗೊತ್ತಿರುತ್ತೆ.
ಇದು ಇದು ಹಂಡ್ರೆಡ್ ಪರ್ಸೆಂಟ್. ಹೌದು ಹೌದು ಹೌದು,
ಬಟ್ ಆದ್ರೂ ಇಪ್ಪತ್ಮೂರವರೆಗೂ ವೇಟ್ ಮಾಡೋಣ, ಹನ್ನೊಂದು ಹನ್ನೊಂದು ಗಂಟೆವರೆಗೂ.
ಖಂಡಿತ ಸರ್, ಖಂಡಿತ. ಈ ಇದನ್ನ ನಿಮ್ಗೆ ಹೇಳಿರ್ತೀನಿ, ಇದು ಹಂಡ್ರೆಡ್ ಪರ್ಸೆಂಟು ಯೋಗೇಶ್ವರ್ ಗೆಲ್ತಾರೆ ಸರ್.
ಹ್ಮ್ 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 ಅಷ್ಟು ಕಾನ್ಫಿಡೆನ್ಸ್ ಅವ್ರ ಮೇಲೆ ಅಂತ?
ನೋಡಿ, ಹೌದು ಸರ್. ನೋಡಿ ಸರ್, ಈಗ ಹೆಂಗಿದೆ ಅಂತಂದರೆ ಗೆಲ್ಲಕ್ಕೆ ಸಂತೆ ಮರಳಿನಲ್ಲಿ ಗೊತ್ತಿರಬೇಕು, ಮ ಕೊಳ್ಳೇಗಾಲ ಮತ್ತು ಇದ್ರ ಸೈಡು ಒಂದೇ ಒಂದೇ ಹೋಟೆಲ್ ಗೆದ್ದಿದ್ದವರು ಧ್ರುವ, ನಮ್ಮ ಧ್ರುವ ನಾರಾಯಣ ಅವರು
ಹ್ಮ್ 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 ಹೌದು, ಸೋತಿದ್ದು.
ಒಂದೇ ಹೋಟೆಲ್ ಗೆದ್ದರು, ಸೋತಿದ್ದು ಒಂದೇ ಹೋಟೆಲ್ ಸೋತ್ರು.
ಹಾ ಹಾ
ಆದರ ಗೆಲ್ಲಕ್ಕೆ ಒಂದೇ ಓಟು,
ಹ್ಮ್ ಅಂದ್ರೆ ಗೆಲುವು ಅಷ್ಟೇ.
ಒಂದು ಓಟಿಂದ ಒಂದು ಓಟಿಂದ ಐದು ಸಾವಿರ ಇರ್ಬೋದು, ಹತ್ತು ಸಾವಿರ ಇರ್ಬೋದು, ಗೆಲ್ಲೋದೇ ಯೋಗೇಶ್ವರ್ ಸರ್.
ಹ್ಮ್ ಸರಿಯಾಗಿ ಹೇಳಿದ್ರಿ ಬಿಡಿ. ನೋಡೋಣ ಹಾಗಾದ್ರೆ ಇಪ್ಪತ್ಮೂರಕ್ಕೆ.
<laughs> ಹೌದು ಸರ್, ನೋಡೋಣ.
ಹ್ಮ್ ಹ್ಮ್ ಸರಿ.
ಈಗ ಅದು ಗೆಲ್ಲು ಸೋಲು ಅನ್ನೋದು ಮಾಮೂಲಿ ಸಹಜ ಇರ್ತದಲ್ವಾ.
ಹ್ಮ್ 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 ಹೌದು.
ಒಬ್ರು ಗೆಲ್ಲೇಬೇಕು, ಒಬ್ರಿಗೆ ಸೋಲ್ಲೇಬೇಕು, ಇಬ್ಬರು ಗೆಲ್ಲಕ್ಕೆ ಸಾಧ್ಯ ಇಲ್ಲ
ಈಗ ಬೆಟ್ಟಿಂಗ್ಗಳು ಕಟ್ಕೋತಾ ಇದ್ದಲ್ಲ, ಅವ್ರಿಗೆ ಏನು ಹೇಳ್ತೀರಿ?
ಸರ್. ಅವ್ರ ಇದು ಅನಿಸಿಕೆ, ನಾವು ಕಾಂಪಿಟೇಷನ್ ನಾವು ಗೆಲ್ತೀವಿ ಅಂತ ಹೇಳಿ ಯಾವ ರೀತಿ ಇರ್ತದೆ.
ಹ್ಮ್ ಹ್ಮ್
ಈಗ ಜೆ ಡಿ ಎಸ್ ಅವರು ಹೇಳ್ಬೋದು, ಮತ್ತು ಕಾಂಗ್ರೆಸ್ ಅವ್ರು ನಾವು ಗೆಲ್ತೀವಿ ಅನ್ಬೋದು.
ಹ್ಮ್
ಈಗ ನಾವು ಸೋಲ್ತೀವಿ ಅಂದರೆ ಯಾರು ಕಟ್ಕೋತಾರೆ ಸರ್?
ಹ್ಮ್ ಹಾಗಾದ್ರೆ ಯೋಗೇಶ್ವರು ಸ್ವಲ್ಪ ಸಪ್ಪಗ್ ಮಾತಾಡಿದ್ದು, ಸೋಲ್ತೀವಿ ಅನ್ನೋ ದೃಷ್ಟಿಯಿಂದ ಮಾತಾಡಿದ್ದೆ, ಅವ್ರು ಗೆಲ್ಲೋ ಚಾನ್ಸಸ್ ಇದೆ ಅಂತನಾ?
ಬೆಡ್ಡಿಂಗ್ ಯಾರು ಕಟ್ಟಲ್ಲ ಸೋಲ್ತೀವಿ ಅಂತಂದ್ರೆ. ಹಾಂ ಸರ್, ಗೆಲ್ಲೋ ಚಾನ್ಸಸ್ ಇದ್ರು ಪಾಪ ಈಗ ಅಮಾಯಕರು ಏನಾರು ಸ್ವಲ್ಪ ದುಡ್ಡು ಪಾಡು ಕಟ್ಕೊಂಡು ಇದು ಮಾಡ್ಕೊಂಡು ಸುಮ್ಮನೆ ಇದು ಮಾಡೋದು ಬೇಡ, ಇವೆಲ್ಲ ಅವಕಾಶ ಮಾಡ್ಕೊಡೋದು ಬೇಡ.
ಹ್ಮ್ ಹ್ಮ್
ಇಟ್ಕೊಂಡು ಏನಕ್ಕೆ ಮಾಡ್ಕೊಂಡು ಅವ್ರವ್ರು ಇದು ಮಾಡ್ಕೊಳ್ಳಿ, ಅವ್ರು ಅವ್ರಿಗೆ ಯಾಕೆ ಮತ್ತೆ ದುಡ್ಡು ಹಿಂಗೆ ಮಾ ವೇಸ್ಟ್ ತಗ ಮಾಡೋದು ನೋಡಿ, ನಿಮ್ಮಿಂದ ಆಯ್ತು ಹಂಗೆ ಆಯ್ತು ಅನ್ನೋದು ಬೇಡ.
ಹ್ಮ್ ಹ್ಮ್
ಕಾರ್ಯಕರ್ತಗಳೆಲ್ಲ ಇನ್ನೊಬ್ರು ಏನೋ ನೋವಾಗುತ್ತೆ, ಅದಾಗೋದು ಬೇಡ ಅನ್ನೋ ದೃಷ್ಟಿಯಿಂದ ಅವ್ರು ಹೇಳಿದ್ದಾರೆ ಅಷ್ಟೇ.
ಹ್ಮ್ ಹ್ಮ್
ಅವ್ರಿಗೆ ಗೆಲ್ತೀರಂತ ಕಾಂಪಿಟೇಷನ್ ಇದ್ದೇ ಇದೆ ಸರ್.
ಹೌದಾ, ಕಾನ್ಫಿಡೆನ್ಸ್ ಇದೆ.
ಇದೆ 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 ಖಂಡಿತ ಇದೆ.
ಹ್ಮ್ ಆದ್ರೂ ನಿನ್ನೆಯಿಂದ ಬೆಟ್ಟಿಂಗ್ ಜೋರಾಯ್ತು ಹಂಗಾರೆ.
ಆಗಿದೆ ಆಗಿದೆ.
ಹ್ಮ್ ಎಕ್ಸಿಟ್ ಪೋಲ್ಗಳು ಯಾವಾಗ ಕೆಲವೊಂದು ವಿಷಯಗಳು ಬಂತು ಸರ್ವೆಗಳಲ್ಲಿ, ಭಾಗಶಃ ಅವರು ಗೆಲ್ಬೋದು, ಅವ್ರು ಮುಂದೆ ಇರ್ತಾರೆ ಅಂತ, ಅದಾದ್ಮೇಲೆ ಜಾಸ್ತಿ ಆಯ್ತು ಅಂತೀರಿ.
ಹೌದು ಸರ್, ಹೌದು ಹೌದು, ಹ್ಞೂ ಹೌದು.
Okay okay.